ನಮ್ಮಂಥ ಡ್ರಾಯಿಂಗ್ಸಿನ ಒಳ್ಳೆ ಆರೋಗ್ಯಕ್ಕೆ ಬೇಕಾಗಿರೋ ಆರ್ಟ್ ಫಂಡಮೆಂಟಲ್ಸಿನ ಊಟ ನಮಗೆ ಎಲ್ಲಿ ಸಿಗುತ್ತೆ? ಅನಾಟಮಿನೂ ಇಲ್ಲ, ಜೆಸ್ಚರ್ ಡ್ರಾಯಿಂಗೂ ಇಲ್ಲ. ಇಲ್ಲಿ ತನಕ ನನ್ನ ಮಗಳಿಗೆ ರೆಗ್ಯುಲರ್ ಆಗಿ ಬೇಕಾಗಿರೋ ವ್ಯಾಲ್ಯೂ ಸ್ಟ್ರಕ್ಚರಿನ ಡೋಸಸ್ ಕೂಡ ಸಿಗೋದಿಲ್ಲ. ಕೆಲವೊಂದ್ಸಲ ಇವನು ಅರ್ಧ ತಿಂದು ಬಿಸಾಕಿರೋ ಅನಾಟಮಿ ಸ್ಯಾಂಡ್ವಿಚ್ಚು ಅಥವಾ ಸ್ವಲ್ಪ ಉಳ್ದಿರೋ ಪರ್ಸ್ಪೆಕ್ಟಿವಿನ ಪ್ಯಾಕೆಟ್ ಹುಡ್ಕೊಂಡು ತೊಗೊಂಬರ್ತಾನೆ. ಆದರೆ ನಮಗೆ ಸರಿಯಾಗಿ ಫಂಡಮೆಂಟಲ್ ಸಿಗೋದು ಒಂದೆರಡು ತಿಂಗಳಲ್ಲಿ ಒಂದ್ಸಲನೇ. ಕೆಲವೊಂದ್ಸಲ ಪಟ್ನದಿಂದ ಬರ್ತಾರೆ ದೊಡ್ಡ ದೊಡ್ಡ ಆರ್ಟಿಸ್ಟು, ಮತ್ತು ನಮಗೆ ಹೊಟ್ಟೆ ಬಿರಿಯೋ ತನಕ ತಿನ್ನಿಸಿ ತಮ್ಮ ಫೋಟೋ ಹೊಡ್ಕೊಂಡು ಹೋಗ್ತಾರೆ. ಆದರೆ ಅದಾದ್ಮೇಲೆ ಯಾರೂ ಕೇಳಲಿಕ್ಕೆ ಬರಲ್ಲ. ಹಾಯ್ ಗೈಸ್, ನನ್ನ ಹೆಸರು ರಮ್ಯಾ ಮತ್ತು ನೀವು ನೋಡ್ತಾ ಇದ್ದೀರಾ Mission Mastery. ನಾವೀಗಷ್ಟೇ ನೋಡಿದ್ವಿ ಹೇಗೆ ನಮ್ಮ ಥರ ನಮ್ಮ ಡ್ರಾಯಿಂಗ್ಸನ್ನು ಕೂಡ ಸ್ವಸ್ಥ ಮತ್ತು ಸುಂದರವಾಗಿ ಮಾಡೋದಕ್ಕೆ art fundamentals in regular doses ಕೊಡಬೇಕಾಗುತ್ತೆ. ವರ್ಷದಲ್ಲಿ ಬರೀ ಒಂದೆರಡು ಸಲ ಹೊಟ್ಟೆ ಬಿರುದು ತಿನ್ನಿಸೋದ್ರಿಂದ ಏನೂ ಲಾಭ ಆಗಲ್ಲ. ಮತ್ತು ಈ ತಪ್ಪನ್ನು ನಾನು ತುಂಬ ಮಾಡಿದ್ದೀನಿ. ನನಗನ್ನಿಸ್ತಿತ್ತು ನಾನು ಯಾವುದೇ ಕಾನ್ಸೆಪ್ಟನ್ನು ಒಂದ್ಸಲ ಕಲ್ತ್ಬಿಟ್ರೆ ಅದನ್ನು ನನ್ನ ಆರ್ಟ್ ವರ್ಕ್ನಲ್ಲಿ ಯಾವಾಗಲೂ ಪರ್ಫೆಕ್ಟಾಗಿ ಅಪ್ಲೈ ಮಾಡ್ಬೋದು ಅಂತ. ಆದರೆ ಹಾಗಾಗಿಲ್ಲ. ಹಾಗಿದ್ರೆ ಸೊಲ್ಯೂಷನ್ ಏನು? Spaced iterative learning. ಇದರ ಅರ್ಥ ಏನಂದ್ರೆ ಒಂದೇ ಕಾನ್ಸೆಪ್ಟನ್ನು ತುಂಬ ಸಲ ಓದಿ ಕಲಿಯೋದು ಮತ್ತು ಪ್ರತಿಯೊಂದು ರಿಪಿಟೇಷನ್ ಮಧ್ಯದಲ್ಲಿ ಕೆಲವೊಂದು ವಾರ ಅಥವಾ ತಿಂಗಳಿನ ಗ್ಯಾಪ್ ಇಡೋದು. ಐಡಿಯಲಿ ಪ್ರತಿಯೊಂದು ಇಟ್ರೇಷನ್ ಅಂದರೆ ಪ್ರತಿಯೊಂದು ಸಲ ಈ ಪ್ರಾಸೆಸ್ ಮಾಡುವಾಗ ಮೊದಲನೇದಾಗಿ ಆ ಕಾನ್ಸೆಪ್ಟನ್ನು ಕಲಿಬೇಕು, ಅದಾದಮೇಲೆ ಅದನ್ನು ಪ್ರಾಕ್ಟೀಸ್ ಮಾಡಬೇಕು, ಅದರ ನಂತರ ಅದನ್ನು ನಮ್ಮದೇ ಆರ್ಟ್ ವರ್ಕ್ನಲ್ಲಿ ಅಪ್ಲೈ ಮಾಡಬೇಕು. ಈ ಲಾಸ್ಟ್ ಸ್ಟೆಪ್ ಮಾಡೋದ್ರಿಂದ ನಾವು ಆ ಕಾನ್ಸೆಪ್ಟನ್ನು ಎಷ್ಟು ಕಲ್ತಿದ್ವಿ ಅಂತ ಗೊತ್ತಾಗುತ್ತೆ. ಈ ಪ್ರಾಸೆಸ್ಸನ್ನು ಬಹಳ ಸಲ ರಿಪೀಟ್ ಮಾಡೋದ್ರಿಂದ ನಿಮ್ಮ ನಾಲೆಜ್ನಲ್ಲಿ ಯಾವ ಥರದ ಬದಲಾವಣೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಯಾವುದೇ ಕಾನ್ಸೆಪ್ಟನ್ನು ಸೂಕ್ಷ್ಮತೆಯಿಂದ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಟೆಕ್ನಿಕ್ ನಂಗೆ ತುಂಬ ಸಹಾಯ ಮಾಡುತ್ತೆ. ಆ್ಯಂಡ್ I hope ಇದು ನಿಮಗೂ ಸಹಾಯ ಮಾಡ್ಬೋದು ಅಂತ. ಇದು ಈ ಹೊಸ ಕಾನ್ಸೆಪ್ಟ್ ಜೊತೆ ನಿಮ್ಮ ಮೊದಲನೇ ಭೇಟಿ. ಈ ಸಮಯದಲ್ಲಿ ಅದು ಎಷ್ಟು ಫ್ರೆಂಡ್ಲಿ ಆಗಿರ್ಬೋದು ಅಥವಾ ಎಷ್ಟು ಭಯಾನಕವಾಗಿರ್ಬೋದು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ನೀವು ನೋಡ್ತಾ ಇರ್ಬೋದು. ಈ ಗ್ರಾಫ್ನಲ್ಲಿ ಎಕ್ಸ್ ಆಕ್ಸಿಸ್ಸು ಯಾವುದೇ ಕಾನ್ಸೆಪ್ಟ್ನಲ್ಲಿ ನಮ್ಗೆ ಎಷ್ಟು ಗೊತ್ತಿದೆ ಅಥವಾ ಗೊತ್ತಿಲ್ಲ ಅನ್ನೋ ತಿಳುವಳಿಕೆ ತೋರಿಸಿದ್ರೆ, ವೈ ಆಕ್ಸಿಸ್ಸು ಆ ಕಾನ್ಸೆಪ್ಟ್ನಲ್ಲಿ ನಮ್ಮ ಮಾಸ್ಟ್ರಿ ಎಷ್ಟು ಅಂತ ತೋರಿಸುತ್ತೆ. ನಾವೆಲ್ಲರೂ ಶುರು ಇಲ್ಲಿಂದ ಮಾಡ್ತೀವಿ, ಅನ್ನೋನ್ ಅನ್ನೋನ್ ಅಂತ. ಇಲ್ಲಿರೋ ಅರ್ಥ ಏನಂದ್ರೆ, ನೀವು ಒಳ್ಳೆ ಆರ್ಟ್ ವರ್ಕ್ ಮಾಡ್ಲಿಕ್ಕೆ ಆಗ್ತಾ ಇರದೇ ಹೋದ್ರೆ ಅದು ಯಾಕಂತ ಎಕ್ಸ್ಪ್ಲೇನ್ ಮಾಡುವಂಥ ಜ್ಞಾನ ಇನ್ನೂ ಇಲ್ಲ ಅಂತ. ಆ ಕಾನ್ಸೆಪ್ಟನ್ನು ಸುಮಾರು ಸಲ ಕಲ್ತಾದ್ಮೇಲೆ ಅದರಲ್ಲಿ ಯೂಸ್ ಆಗೋ ಟರ್ಮ್ಸ್ ಏನು, ರೂಲ್ಸ್ ಏನು ಮತ್ತು ಯಾವ ಥರ ಟೂಲ್ಸ್ ಯೂಸ್ ಆಗುತ್ತೆ ಇದೆಲ್ಲ ಗೊತ್ತಾಗುತ್ತೆ. ಈ ರೌಂಡಿನ ಎಂಡ್ ತನಕ ನಿಮ್ಗೆ ಏನೇನು ಗೊತ್ತಿಲ್ಲ ಮತ್ತು ಯಾವುದ್ರ ಮೇಲೆ ಫೋಕಸ್ ಮಾಡಬೇಕು ಅಂತ ಗೊತ್ತಾಗಕ್ಕೆ ಶುರುವಾಗುತ್ತೆ.
ಇಲ್ಲಿ ತನಕ ಬರ್ತಾ ಬರ್ತಾ ಈ ಕಾನ್ಸೆಪ್ಟನ್ನು ಅಪ್ಲೈ ಮಾಡಿ ಅದ್ರ ಜೊತೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಗೇನ್ ಮಾಡಿದ್ದೀರಾ. ಇದನ್ನು ಯೂಸ್ ಮಾಡಿ ನಿಮ್ಮ ಆರ್ಟ್ ವರ್ಕ್ ಇಂಪ್ರೂವ್ ಕೂಡ ಆಗಿರ್ಬೋದು. ಆದರೆ ನೀವು ಯಾವ ಆರ್ಟಿಸ್ಟಿಂದ ಕಲಿತಾ ಇದ್ದೀರೋ ಈಗಲೂ ಅವ್ರ ಆರ್ಟ್ ಆ್ಯಂಡ್ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲದೆ ಇರ್ಬೋದು. ಆದರೆ ಈಗ ನಿಮಗೆ ಗೊತ್ತಿದೆ ನಿಮ್ಮ ವೀಕ್ ಪಾಯಿಂಟ್ಸ್ ಏನು ಅಂತ. ಅದಕ್ಕೆ ಅವನ್ನ ಇಂಪ್ರೂವ್ ಮಾಡಲಿಕ್ಕೆ ನೀವು ಲೇಸರ್ ಫೋಕಸ್ ಆಗಿ ಕೆಲಸ ಮಾಡ್ಬೋದು. ಮತ್ತು ಸ್ಲೋಲಿ ನಿಮ್ಗೆಲ್ಲ ನೋನ್ ಅನ್ನೋನ್ಸ್ ಗೊತ್ತಾಗ್ಲಿಕ್ಕೆ ಶುರುವಾದಾಗ ನಿಮ್ಮ ಆರ್ಟ್ ವರ್ಕ್ ಯಾವ್ಯಾವ ಕಾರಣದಿಂದ ಚೆನ್ನಾಗಿ ಬರ್ತಾ ಇದೆ ಅಥವಾ ಇಲ್ಲ ಅಂತ ಗೊತ್ತಾಗುತ್ತೆ. ಆಯಿತು, ಇಲ್ಲಿ ತನಕ ಬರ್ತಾ ಬರ್ತಾ ಈ ಕಾನ್ಸೆಪ್ಟನ್ನು ಬೇರೆ ಬೇರೆ ಆ್ಯಂಗಲ್ಸಿಂದ ಒಬ್ಸರ್ವ್ ಮಾಡಿ ಅಪ್ಲೈ ಮಾಡಿ ಅದನ್ನು ಪಳಗಿಸ್ಲಿಕ್ಕೆ ಸ್ವಲ್ಪ ಟ್ರಿಕ್ಸನ್ನು ಕಲ್ತ್ಕೊಂಡ್ಬಿಟ್ಟಿದ್ದೀರಾ. ನೀವು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಬೋದು ಹೇಗೆ ಬೇರೆ ಬೇರೆ ಆರ್ಟಿಸ್ಟ್ ಅದೇ ಕಾನ್ಸೆಪ್ಟನ್ನು ತಮ್ಮದೇ ರೀತಿಯಲ್ಲಿ ಅಪ್ಲೈ ಮಾಡ್ತಾರೆ ಅಂತ. ಆ ಕಾನ್ಸೆಪ್ಟಿನ ನುವಾನ್ಸಸ್ ಏನು ಮತ್ತು ಹೇಗೆ ಪ್ರತಿಯೊಂದು ಆರ್ಟಿಸ್ಟು ಅವ್ರದ್ದೇ ಪರ್ಸ್ನಾಲಿಟಿ ಹಾಕಿ ಆ ಕಾನ್ಸೆಪ್ಟನ್ನು ಯುನೀಕಾಗಿ ತೋರಿಸ್ತಾರೆ ಅಂತ ಒಬ್ಸರ್ವ್ ಮಾಡ್ಬೋದು. ಆದರೆ ನೆನ್ಪಿಟ್ಕೊಳ್ಳಿ, ನಮ್ಮ ಆರ್ಟ್ ವರ್ಕ್ ಚೆನ್ನಾಗಿ ಬರ್ತಾ ಇಲ್ಲದೆ ಇರೋ ಕಾರಣಗಳನ್ನು ಅರ್ಥ ಮಾಡ್ಕೊಳ್ಳೋ ಮತ್ತು ಆ ಆರ್ಟ್ ವರ್ಕನ್ನು ಆ್ಯಕ್ಚುಲಿ ಚೆನ್ನಾಗಿ ಮಾಡೋ ಮಧ್ಯೆ ತುಂಬ ಸಮಯ ಮತ್ತು ಶ್ರಮ ಹಿಡಿಯುತ್ತೆ. ಇದು ಹೇಗಂದರೆ, ಸಿಕ್ಸ್ ಪ್ಯಾಕ್ ಆ್ಯಬ್ಸ್ಗೋಸ್ಕರ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮತ್ತು ಹೆಲ್ದಿ ಡಯಟ್ ಇಟ್ಕೋಬೇಕು ಅಂತ ಅರ್ಥ ಅಂತೂ ಮಾಡ್ಕೊಬೋದು. ಆದರೆ ಅದನ್ನು ಆ್ಯಕ್ಚುಲಿ ನಮಗೆ ಮಾಡಬೇಕಂದ್ರೆ ಅದೇ ಎಕ್ಸಸೈಸ್ ಮತ್ತು ಡಯಟನ್ನು ತಿಂಗಳು ಅಥವಾ ವರ್ಷಾನ್ಗಟ್ಲೆ ಡೈಲಿ ಮಾಡೋ ಅಭ್ಯಾಸ ಹಾಕ್ಕೊಬೇಕು. ನಮ್ಮಲ್ಲಿ ಸುಮಾರು ಜನ ನಮ್ಮ ಆರ್ಟ್ ಜರ್ನೀಸನ್ನು ಶುರು ಮಾಡ್ಕೊಂಡಾಗ ಒಂದಿನ ಈ ಜಾಗದಲ್ಲಿ ಮುಟ್ಟೋ ಕನ್ಸು ಕಾಣ್ತೀವಿ. ಇಲ್ಲಿದೆ ಅನ್ನೋನ್ ನೋನ್ಸ್. ಅಂದರೆ ನೀವು ಎಲ್ಲ ಸಲನೂ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಯಾಕೆ ನಿಮ್ಮ ಆರ್ಟ್ ಯಾವಾಗಲೂ ಇಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಯಾಕೆ ಅಂದರೆ ಈ ಸ್ಟೇಜಿಗೆ ಬರ್ತಾ ಬರ್ತಾ ಸುಮಾರು ಕಾನ್ಸೆಪ್ಟ್ಸ್ ನಿಮಗೆ ಇಂಟ್ಯೂಟಿವ್ ಆಗಿಬಿಟ್ಟಿದೆ. ಇಲ್ಲಿ ತನಕ ಮುಟ್ಲಿಕ್ಕೆ ನಿಮ್ಗೆ ನಾಲ್ಕು ಅಥವಾ ಐದು ಇಟ್ರೇಷನ್ಸ್ ಅಲ್ಲ, ನೂರಾರು ಇಟ್ರೇಷನ್ಸ್ ಮಾಡಬೇಕಾಗ್ಬೋದು. ಮತ್ತು ಇಷ್ಟೆಲ್ಲ ಇಟ್ರೇಷನ್ಸ್ನಲ್ಲಿ ಆ ಕಾನ್ಸೆಪ್ಟನ್ನು ಸಾವಿರಾರು ಥರದಲ್ಲಿ ನೀವು ಅಪ್ಲೈ ಮಾಡಿ ಅರ್ಥ ಮಾಡ್ಕೊಂಡಿರ್ಬೋದು. ನೀವು ಈಗ ಇದೇ ಕಾನ್ಸೆಪ್ಟನ್ನು ಬೇರೆ ಬೇರೆ ರೀತಿಯಲ್ಲಿ ಈಸಿಯಾಗಿ ಅಪ್ಲೈ ಮಾಡ್ಬೋದು ಮತ್ತು ರೂಲ್ಸನ್ನು ಬೆಂಡ್ ಮಾಡಿ ನಿಮ್ಮ ಆರ್ಟ್ ವರ್ಕನ್ನು ಹೇಗೆ ಇನ್ನೂ ಬೆಟರ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಕೂಡ ಅರ್ಥ ಆಗ್ಬೋದು. ಇಷ್ಟೆಲ್ಲ ಕಲಿತಾ ಇರುವಾಗ ನಾವು ಲೀನಿಯರ್ ಆಗಿ ಒಂದು ಸ್ಟೇಜಿಂದ ಮತ್ತೊಂದಕ್ಕೆ ಹೋಗ್ತೀವಿ ಅಂತ ಖಂಡಿತ ಎಕ್ಸ್ಪೆಕ್ಟ್ ಮಾಡಬೇಡಿ. ನಾನು ಈಗಿನ ತನಕ ತೋರಿಸಿರೋ ಪ್ರತಿಯೊಂದು ರೌಂಡ್ನಲ್ಲಿ ಕೂಡ ಒಂದಕ್ಕಿಂತ ಜಾಸ್ತಿ ಇಟ್ರೇಷನ್ ಇರ್ಬೋದು. ಎಕ್ಸಾಕ್ಟ್ ನಂಬರ್ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಯಾವುದಾದ್ರೂ ಕಾನ್ಸೆಪ್ಟನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಂದು ರೌಂಡಲ್ಲೂ ಐದು ಅಥವಾ ಆರು ಸಲ ಮಿನಿಮಮ್ ಸ್ಟಡಿ ಮಾಡಬೇಕಾಗುತ್ತೆ. ಪ್ರತಿಯೊಂದು ರೌಂಡು ನಿಮ್ಮ ಫಂಡಮೆಂಟಲ್ಸನ್ನು ಸ್ಟ್ರಾಂಗ್ ಮಾಡುತ್ತೆ, ನಿಮ್ಮ ಅಬ್ಸರ್ವೇಷನ್ ಸ್ಕಿಲ್ಸನ್ನು ಇಂಪ್ರೂವ್ ಮಾಡುತ್ತೆ ಮತ್ತು ನುವಾನ್ಸಸನ್ನು ಅರ್ಥ ಮಾಡಿಕೊಂಡು ಆ ಕಾನ್ಸೆಪ್ಟನ್ನು ಬೇರೆ ಬೇರೆ ಕಾನ್ಸೆಪ್ಟ್ ಜೊತೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ನಿಮ್ಮದೇ ಯುನೀಕ್ ಆರ್ಟ್ ವರ್ಕ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನೀವು ಯಾವುದಾದ್ರೂ ಕ್ರಿಟೀಕ್ ಗ್ರೂಪ್ನಲ್ಲಿ ಇಲ್ಲ ಅಂದರೆ ಇದು ಮಾಡೋದ್ರಿಂದ ಸೆಲ್ಫ್ ಕ್ರಿಟೀಕಿನ ಸಿಸ್ಟಮ್ ಡೆವಲಪ್ ಮಾಡ್ಕೋಬಹುದು ಮತ್ತು ಅದರಿಂದ ಯಾವಾಗಲೂ ಇಂಪ್ರೂವ್ ಮಾಡ್ತಾನೆ ಇರ್ತೀರ.
Hmm.
ಮತ್ತು ಇಷ್ಟೆಲ್ಲ ಓದಾದ್ಮೇಲೂ ಆರ್ಟ್ನಲ್ಲಿ ಏನಾದರೂ ಹೊಸದಾಗಿ ಕಲಿಗೆ ಸಿಗುತ್ತೆ ಅಂದರೆ ಅದೆಷ್ಟು ಎಕ್ಸೈಟಿಂಗ್ ಅಲ್ವಾ? ಮತ್ತು ಇದ್ರ ಬಗ್ಗೆ ನೀವೇನು ಯೋಚನೆ ಮಾಡ್ತೀರಾ ಮತ್ತು ನೀವು ನಿಮ್ಮ ಸ್ಟಡೀಸನ್ನು ಹೇಗೆ ಅಪ್ರೋಚ್ ಮಾಡ್ತೀರಾ ಅಂತ ಹೇಳಿ ನನಗೆ ಕಾಮೆಂಟ್ಸ್ನಲ್ಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.